ಇವತ್ತು ಏನೋ ಆ, ಸದನದಲ್ಲಿ ಹನಿ ಟ್ರಾಪ್ ವಿಚಾರ ಭಾರಿ ಗದ್ದಲವನ್ನು ಸೃಷ್ಟಿ ಮಾಡ್ತು. ಆ, ಹಾಗೆ ಕೆ ಎನ್ ರಾಜಣ್ಣ ಅವ್ರ ಮೇಲೆ ಹನಿ ಟ್ರಾಪ್ ನಡೆದಿದ್ದ ಏನು ಆರೋಪಗಳು ನ- ಸಹ ಕಂಡುಬಂದು, ಈ ವಿಚಾರವಾಗಿ ಮಾತಾಡಲಿಕ್ಕೆ ನಮ್ಮ ಹತ್ರ Araga Jnanendra ಅವರು ಇದ್ದಾರೆ. ಸ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಹನಿ ಟ್ರಾಪ್ ಪ್ರಕರಣ ಯಾವ ಯಾವ ನಿಟ್ಟಿನಲ್ಲಿ ನಡೀತಾ ಇದೆ ಸರ್ ಇದು?
ಆಶ್ಚರ್ಯ ಆಗುವಂಥದ್ದು ಮತ್ತು ಬಹಳ ಗಂಭೀರವಾದಂಥ ಪ್ರಕರಣ ಇವತ್ತು ಸದನದಲ್ಲಿ ಚರ್ಚೆ ಆಗಿದೆ, ಸದನದಲ್ಲಿ ಬಹಿರಂಗ ಆಗಿದೆ. ನಮ್ಮ ಸಹಕಾರಿ ಸಚಿವರಾದಂಥ ರಾಜಣ್ಣ ಅವರ ಮೇಲೆ ಹನಿ ಟ್ರ್ಯಾಪ್ ಪ್ರಕರಣ ಆ, ಸುದ್ದಿ ಬಂದಿದೆ ಅನ್ನುವಂಥದ್ರ ಬಗ್ಗೆ ಇವತ್ತು ಚರ್ಚೆ ಆಯಿತು. ಹಾಗಾಗಿ ರಾಜಣ್ಣ ಸ್ಟೇಟ್ಮೆಂಟ್ ಮಾಡಿದ್ರು, ಆ, ಇದು ನನ್ನ ಮೇಲೆ ರಾಜಕೀಯ ಷಡ್ಯಂತ್ರದಿಂದ ಮಾಡಿರ್ತಕ್ಕಂಥದ್ದು, ನಾನು ನನ್ನ ಮಗನ ಮೇಲೆ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಮತ್ತು ಡೆಲ್ಲಿ ಮಟ್ಟದಲ್ಲಿ ಕೂಡ ಸುಮಾರು ನಲವತ್ತು ಜನರ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅನ್ನುವಂಥ ಮಾಹಿತಿ ನನ್ನ ಹತ್ರ ಇದೆ ಅಂತ ಹೇಳಿ ರಾಜಣ್ಣ ಹೇಳಿದ್ರು. ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕಂಪ್ಲೇಂಟ್ ಕೊಡಬೇಕು ಮತ್ತು ಹೋಮ್ ಮಿನಿಸ್ಟ್ರ್ ಸ್ಟೇಟ್ಮೆಂಟ್ ಮಾಡಿದಾಗೇ ಭಾಳ ಗಂಭೀರವಾಗಿ ಇದನ್ನು ತೊಗೊಂಡು ಭಾಳ ಡೀಪಾಗಿ ಅದರ ಎನ್ಕ್ವೈರಿ ಆಗಿ ಅದರ ಹಿಂದಕ್ಕೆ ಯಾರಿದ್ದಾರೆ ಅನ್ನುವಂಥದ್ದು ಹೊರಗೆ ಬರಬೇಕು.